ಹಿಂದೂ ಜಾಗರಣ ವೇದಿಕೆ ದಕ್ಷಿಣ ಪ್ರಾಂತ್ಯ ಸಹ ಸಂಚಾಲಕ ಸತೀಶ್ ಪೂಜಾರಿ ವಿರುದ್ಧ ಗಡಿಪಾರು ಆದೇಶ. ಹೌದು, ಉಪವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ಆದೇಶ ಹೊರಡಿಸಿದ್ದು, ಸತೀಶ್ ಪೂಜಾರಿ ಅವರನ್ನ ಬೀದರ್ ಜಿಲ್ಲೆಯ ಮಂಟವಾಳ ಪೊಲೀಸ್ ಠಾಣೆ ವ್ಯಾಪ್ತಿಯ ಗಡಿಪಾರು ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದಲೇ ಆದೇಶ ಜಾರಿಯಾಗಿದ್ದು, ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಮೂವತ್ತೊಂದರವರೆಗೆ ಗಡಿಪಾರು ಅನ್ವಯವಾಗಲಿದೆ. ದಾವಣಗೆರೆ ಸೇರಿ ಹಲವು ಪೊಲೀಸ್ ಠಾಣೆಗಳಲ್ಲಿ ಸತೀಶ್ ಪೂಜಾರಿ ವಿರುದ್ಧ ಪ್ರಕರಣಗಳು ದಾಖಲಾದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆಯ ಪ್ರಸ್ತಾವನೆ ಆಧರಿಸಿ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸಿ ಗಡೀಪಾರು ಆದೇಶ ಹೊರಡಿಸಲಾಗಿದೆ ಎಂದು ದಾವಣಗೆರೆ ಎಸಿ ಸಂತೋಷ್ ಕುಮಾರ್ ಸ್ಪಷ್ಟನೆ ನೀಡಿದರು. ಸತೀಶ್ ಪೂಜಾರಿ ಅವರು ಗಡಿಪಾರು ಅವಧಿಯಲ್ಲಿ ಮಂಠಾಳ ಪೊಲೀಸ್ ಠಾಣೆಗೆ ನಿತ್ಯ ಹಾಜರಾಗುವುದು ಕಡ್ಡಾಯ ಎಂದು ಅಧಿಕಾರಿಗಳು ತಿಳಿಸಿದರು. News report Devaraj K Nellihankalu.
Okay, ಸತೀಶ್ ಪೂಜಾರಿ, ತಂದೆ ಗೋಪಾಲ್ ಪೂಜಾರಿ ಅಂತೇಳಿ ಈ ವ್ಯಕ್ತಿ ಮೇಲೆ ಪೊಲೀಸ್ ವರಿಷ್ಠಾಧಿಕಾರಿಗಳು ದಾವಣಗೆರೆ ಜಿಲ್ಲೆಯವರಿಂದ ಒಂದು ಗಡಿಪಾರು ಸಂಬಂಧಪಟ್ಟಂತೆ ನಮಗೆ ಒಂದು ಪ್ರಕರಣ ದಾಖಲಾಗಿತ್ತು ನಮ್ಮ ಎ ಸಿ ಕೋರ್ಟಲ್ಲಿ. ಅದರ ಭಾಗವಾಗಿ ಪೊಲೀಸ್ ಕಾಯ್ದೆ nineteen sixty three section fifty five ಮತ್ತು ಸೆಕ್ಷನ್ ಫಿಫ್ಟಿ ಏಯ್ಟ್ ಅನುಸಾರ ನಾವು ವಿಚಾರಣೆ ಕೈಗೊಂಡು ಆ ವ್ಯಕ್ತಿಯನ್ನು ನಾವು ಆ, ಬೀದರ್ ಜಿಲ್ಲೆಯ ಮಂಟಾಳ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡಿಪಾರು ಮಾಡಿ ಆದೇಶ ಮಾಡಲಾಗಿದೆ. ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ನಾವು ಗಡಿಪಾರು ಆದೇಶ ಮಾಡಿದ್ದೀವಿ. ಹಾಗೂ ಆ ವ್ಯಕ್ತಿನ ನಾವು ದಿನಾಂಕ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ ಆರರವರೆಗೆ ನಮ್ಮ ದಾವಣಗೆರೆ ಉಪವಿಭಾಗದ ಗಡಿಯಿಂದ ಗಡಿಪಾರಿಗೆ ಆದೇಶ ಮಾಡಿದ್ದೀವಿ. ಆತನ ಮೇಲೆ ಹಲವಾರು ಆ, ಪ್ರಕರಣಗಳು ದಾಖಲಾಗಿದ್ವು. ಅದರಲ್ಲಿ ಆ, ದಾವಣಗೆರೆ ವಿವಿಧ ಪೊಲೀಸ್ ಠಾಣೆಗಳಲ್ಲಿ, ಕೆ ಟಿ ಜೆ ನಗರ ಮತ್ತು ಇನ್ನಿತರ ಎಲ್ಲ ನಗರದ ಪೊಲೀಸ್ ಠಾಣೆ ಲಿಮಿಟಲ್ಲಿ ಅವರಿಗೆ ಪ್ರಕರಣ ದಾಖಲಾಗಿತ್ತು. ಹಲವಾರು ಇನ್ನೂ ಕೂಡ ವಿಚಾರಣಾ ಹಂತದಲ್ಲಿದ್ದಾವೆ ಹಲವಾರು ಪ್ರಕರಣಗಳಲ್ಲಿ. ಹಾಗಾಗಿ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಏನು ಪ್ರಪೋಸಲ್ ಇತ್ತು, ಅದ್ರ ಬಗ್ಗೆ ನಾವು ಹಿಯರಿಂಗ್ ಮಾಡಿ ಆದೇಶವನ್ನು ಮಾಡಿದ್ದೀವಿ. ಆ, ಆತನ ನಮ್ಮ ದಾವಣಗೆರೆ ಉಪವಿಭಾಗದ ಗಡಿಯಿಂದ ಆತನ ಬೀದರ್ ಜಿಲ್ಲೆಗೆ ನಾವು ಗಡಿಪಾರು ಮಾಡಿ ಆದೇಶ ಮಾಡಿದ್ದೀವಿ.